ಯಾಕಪ್ಪ ರವಿ, ಬೆಳಗ್ಗಿಂದ ಏನೋ ಟೆನ್ಷನಲ್ಲಿ ಇದೆಯಲ್ಲ, ಏನದು ಪೇಪರ್ಗಳು?
ಅದೇನಿಲ್ಲಮ್ಮ, ಆಫೀಸಿಂದು ಡೀಟೇಲ್ಸ್ ಏನೋ ನೋಡ್ತಾ ಇದ್ದೆ. ಕೆಲವು ಪೇಪರ್ಸ್ ಎಲ್ಲ ರೆಡಿ ಮಾಡೋದಿತ್ತು. ಮ್ಯಾನೇಜರ್ಗೆ ಹೇಳಿದ್ದೆ, ಏನೋಪ್ಪ ಸರಿಯಾಗಿ ಯಾಕೋ ಅರ್ಥ ಆಗ್ತಾ ಇಲ್ಲ. ಅಪ್ಪನೊಂದ್ಸತಿ ಕೇಳಬೇಕು. ಆಫೀಸ್ ಬಗ್ಗೆ ಸರಿಯಾಗಿ ಗಮನನೇ ಕೊಡೋಕ್ಕಾಗ್ತಿಲ್ಲ ನೋಡು.
ಹೋಗ್ತಿದ್ಯಲ್ಲಪ್ಪ ನೀನು ಆಫೀಸಿಗೆ, ಯಾಕೆ ಏನಾಯ್ತು? ಹೊಸ ಮ್ಯಾನೇಜರ್ ಸರಿಯಾಗಿ ಕೆಲಸ ಮಾಡ್ತಿಲ್ವಾ?
ಮಾಡ್ತಾ ಇದ್ದಾರೆ ಕಣಮ್ಮ, ಇನ್ನು ಹೊಸ್ತು ಅಲ್ವಾ ಅವ್ರಿಗೂ, ಸ್ವಲ್ಪ ಅಭ್ಯಾಸ ಆಗಬೇಕು. ಯಾವ್ಯಾವ ಫೈಲ್ ಎಲ್ಲೆಲ್ಲಿದ್ದಾವೆ ಅಂತ ಅವ್ರಿಗೂ ಸರಿಯಾಗಿ ಗೊತ್ತಿರೋದಿಲ್ಲ. ಸ್ವಲ್ಪ ತಿಳ್ಕೊಳ್ಳೋಕೆ ಟೈಮ್ ಆಗಬೇಕಾಗುತ್ತಲ್ವಾ? ನಾವು ಸ್ವಲ್ಪ ಸಹಾಯ ಮಾಡಬೇಕಾಗುತ್ತೆ ಅವ್ರಿಗೆ.
ಹೀಗೆ ರವಿ ಮತ್ತೆ ಅವರಮ್ಮ ಜಯಕ್ಕ ಮಾತಾಡುವಾಗ ರವಿ ಹೆಂಡತಿ ನಮ್ಮ ಲಕ್ಷ್ಮಿ ಅಲ್ಲಿಗೆ ಬರ್ತಾಳೆ. ಓ, ನೀವು ಇಲ್ಲಿದ್ದೀರಾ? ನನ್ನ ಮನೆಯೆಲ್ಲ ಹುಡ್ಕಾಡ್ತಿದ್ದೀರಿ, ಇಲ್ಲಿ ಕೂತ್ಕೊಂಡಿದ್ದೀರಾ? ಅತ್ತೆ ನೀವು ಕೂಡ ಇಲ್ಲೇ ಕೂತಿದ್ದೀರಾ? ಮುಂಚೆನೇ ಹೇಳಿದ್ರೆ ಬಿಸಿ ಬಿಸಿಯಾಗಿ ಕಾಫಿನಾದ್ರೂ ಮಾಡ್ಕೊಂಡ್ ಬರ್ತಾ ಇದ್ದೆ. ಸುಮ್ಮನೆ ಈ ಕಡೆ ಬಂದೆ, ನೀವಿಬ್ರು ನೋಡಿದ್ನಲ್ಲ, ಮಾತಾಡ್ಸೋಣ ಅಂತ ಬಂದೆ. ಕಾಫಿ ಏನಾದ್ರು ಮಾಡ್ಕೊ ಬರ್ಲಾ ಅತ್ತೆ? ಅಯ್ಯೋ, ನನಗೇನು ಬೇಡಮ್ಮ, ಈಗ ತಾನೇ ಕುಡ್ದೆ, ರವಿಗೂ ಕೊಟ್ಟಿದ್ದೀನಿ, ಅವನಿಗೂ ಏನು ಬೇಡ. ಹಾಗಿದ್ರೆ ಸರಿ, ನಾನು ಕುಡ್ದೆ. ಅತ್ತೆ ಸೊಪ್ಪು ಸೋಸಿಟ್ಟಿದ್ದೀರಲ್ಲ, ರಾತ್ರಿಗೆ ಬಸ್ಸಾರು ಮಾಡ್ಬಿಡ್ಲಾ? ಹ್ಞೂನಮ್ಮ, ಬಸ್ಸಾರಿಗೆ ಅಂತಾನೆ ಸೊಪ್ಪು ಸೋಸಿಟ್ಟೆ. ಕಾಯಿ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ, ಸಾರು ಹಾಳಾಗ್ಬಿಡುತ್ತೆ. ಕಾಯಿ ಸ್ವಲ್ಪ ಹಾಕಿ ಸ್ವಲ್ಪ ಟೊಮೊಟೊ, ಒಂದು ಟೊಮೊಟೊ ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಮಾಡು. ಬಸ್ಸಾರು ಜೊತೆ ಮುದ್ದೆ ತಿಂತಾ ಇದ್ರೆ ಸ್ವರ್ಗ.
ಹಾ ಲಕ್ಷ್ಮಿ, ಪಲ್ಯ ಸ್ವಲ್ಪ ಆ, ಜಾಸ್ತಿನೇ ಮಾಡು. ಪಲ್ಯ ಆದ ತಕ್ಷಣ ಒಂದು ಬೌಲಿಗೆ ಹಾಕ್ಕೊಡು. ಯಾಕೋ ಪಲ್ಯ ತಿನ್ಬೇಕು ಅಂತ ಅನಿಸ್ತಾ ಇದೆ.
ಆಯ್ತು ಬಿಡ್ರಿ, ಒಳ್ಳೆ ಆಸೆ. ಎಲ್ಲರೂ ಏನೇನೋ ಆಸೆ ಇಟ್ಕೊಂಡ್ರೆ ನೀವು ಪಲ್ಯ ತಿನ್ಬೇಕು ಅಂತ ಆಸೆ ಆಗ್ತಿದ್ಯಾ?
ಏನೋ ಲಕ್ಷ್ಮಿ, ಬಾಯೆಲ್ಲ ಕೆಟ್ಟಂಗೆ ಆಗ್ತಿದೆ. ಪಲ್ಯ ಆದ ತಕ್ಷಣ ತಂದ್ಕೊಟ್ಬಿಡು. ಊಟ ಬೇಕಾದ್ರೆ ನಿಧಾನಕ್ಕೆ ಮಾಡ್ತೀನಿ. ಆ, ಹಾಗೆ ಆ, ಚಿನಿಮಾ, ನಮ್ಮ ಖುಷಿ ಏನು ಮಾಡ್ತಿದ್ದಾಳೆ? ಎಕ್ಸಾಮ್ ನಡೀತಾ ಇದೆಯಲ್ಲ, ಚೆನ್ನಾಗಿ ಓದ್ತಾ ಇದ್ದಾಳಲ್ವಾ?
ಹ್ಞೂ ರೀ, ಓದ್ತಾ ಇದ್ದಾಳೆ. ಅವಳ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಇನ್ನು ಲಾಸ್ಟ್ ಎರಡು ಎಕ್ಸಾಮ್ ಇದೆ, ನಾಲ್ಕು ಎಕ್ಸಾಮ್ ಮುಗ್ದಿದೆ, ಇನ್ನು ಎರಡೆರಡು ಬಾಕಿ ಇದೆ. ಪಾಪ ತುಂಬ ಕಷ್ಟಪಟ್ಟು ಓದ್ತಾ ಇದ್ದಾಳೆ. ಅವಳಿಗೂ ಅಷ್ಟೇನೆ, ಅವಾಗವಾಗ ಮಧ್ಯೆ ಮಧ್ಯದಲ್ಲಿ ಹಾಲು, ಬ್ರೆಡ್ಡು, ಮಧ್ಯದಲ್ಲಿ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದೀನಿ. ರಾತ್ರಿ ಎಲ್ಲ ಎದ್ದೇ ಇರ್ತಾಳಪ್ಪ. ನಾನು ಮಲ್ಗದ್ಲ ಮಲ್ಗದ್ಲ ಅಂತ ಎದ್ದೇ ನೋಡ್ತಾ ಇರ್ತೀನಿ.
ಹ್ಞೂ, ಇನ್ನು ಎರಡು ದಿನ ಇದೆಯಲ್ಲ ಎಕ್ಸಾಮ್ಗೆ, ಓದ್ಲಿ ಓದ್ಲಿ. ಆಮೇಲೆ ಅವಳಿಗೆ ಏನು ಡಿಸ್ಟರ್ಬ್ ಮಾಡಬೇಡ, ಆರಾಮಾಗಿ ರಜದಲ್ಲಿ ರೆಸ್ಟ್ ಮಾಡಲಿ. ಆಮೇಲೆ ಕಾಲೇಜ್ಗೆ ಹೋಗೋದು, ಇದ್ದಿದ್ದೇ ಓದೋದು.
ಹೌದು ರೀ, ನಾನು ಅದಕ್ಕೇನೆ ಚೆನ್ನಾಗಿ ಓದ್ಕೊಂಬಿಡ್ಲಿ ನಂದು ಎರಡು ದಿನ, ಆಮೇಲೆ ಅವಳಿಗೇನು ಡಿಸ್ಟರ್ಬ್ ಮಾಡಲ್ಲ, ಏನು ಕೆಲಸ ಕೂಡ ಹೇಳಲ್ಲ ನಾನು. ಇನ್ನು ಕಾಲೇಜ್ ಶುರು ಆಗೋವರೆಗೂ ಆರಾಮಾಗಿ ಮಲ್ಕೊಂಡಿದ್ಲಿ ಅವಳು. ಪಾಪ ನಮಗೆ ರಿಸಲ್ಟ್ ಚೆನ್ನಾಗಿ ಬಂದರೆ ಸಾಕು. ಅವಳಿಗೆ ಒಂದು ಒಳ್ಳೆ ಕಾಲೇಜ್ ನೋಡಿ ಅಡ್ಮಿಷನ್ ಮಾಡಿಸ್ಬೇಕು ರೀ.
ಹಾ ಲಕ್ಷ್ಮಿ, ನಾನು ಕಾಲೇಜೆಲ್ಲ ವಿಚಾರಿಸಿದ್ದೀನಿ ಆಲ್ರೆಡಿ. ಅವಳು ರಿಸಲ್ಟ್ ಬರಲಿ, ರಿಸಲ್ಟ್ ಬಂದು ಮಾರನೇ ಬೆಳಿಗ್ಗೆನೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡಿಸ್ತಾ ಇರೋದೆ. ದುಡ್ಡು ಅದೆಷ್ಟಾದರೂ ಪರವಾಗಿಲ್ಲ.
<laughs> ಸರಿ ರೀ, ನಾನು ಇವಾಗ ಹೋಗ್ಬಿಟ್ಟು ಬೇಗ ಅಡುಗೆ ಮಾಡಿಬಿಟ್ಟು ಅವಳಿಗೊಂಚೂರು ಅದೇನು ಬೇಕು ನೋಡ್ತೀನಿ. ಅತ್ತೆ, ನೀವೇನು ಅಡುಗೆ ಮನೆ ಕಡೆ ಬರೋದು ಬೇಡ, ನೀವಿಲ್ಲೇ ಇರಿ ಆರಾಮಾಗಿ, ನಾನು ಮಾಡ್ಕೊಳ್ತೀನಿ. ಆಯ್ತಮ್ಮ ಲಕ್ಷ್ಮಿ, ನನಗೂ ಯಾಕೋ ಮಂಡಿ ನೋವು, ನಾನೇ ಹೇಳೋಣ ಅನ್ಕೊಂಡೆ ನೀನೇ ಮಾಡಮ್ಮ ಇವತ್ತೊಂದಿನ ಅಂತ. ನೀನೇ ಹೇಳ್ತಿದ್ಯಲ್ಲ, ಏನು ಯಪ್ಪ, ಏನು ವಿಪರೀತ ಮಂಡಿ ನೋವು ಅಂತ ಅಂದರೆ, ವಿಪರೀತ ಅಂದರೆ ವಿಪರೀತ ಮಂಡಿ ನೋವಮ್ಮ. ಅದು ಅಲ್ಲದೆ ನಿನ್ನೆಯಿಂದ ಹಲ್ಲು ನೋವು, ಆ ಹಲ್ಲು ನೋವಿಗೆ ತಲೆನೋವು ಬೇರೆ ಶುರುವಾಗ್ಬಿಟ್ಟಿದೆ ನನಗೆ. ಹಲ್ಲು ಕೀಳ್ಸೋಣ ಅಂದರೆ ಭಯ ಅಂದರೆ ಭಯ. ಅತ್ತೆ, ನೀವು ಭಯ ಪಡ್ಕೊಂಡ್ರೆ ಹೇಗೆ ಹೇಳಿ? ಆ ಹಲ್ಲು ನೋವಿಗೆ ತಲೆನೋವು ಬಂದೇ ಬರುತ್ತೆ. ಮೊದಲು ಹಲ್ಲನ್ನ ಕೀಳಿಸ್ಬಿಡಿ, ಇಲ್ಲಾಂದ್ರೆ ಪದೇ ಪದೇ ನೋವು ಬರ್ತಾನೆ ಇರುತ್ತೆ. ಇಷ್ಟಪಟ್ಟಿದ್ದೆಲ್ಲ ತಿನ್ನೋದಕ್ಕೆ ಆಗೋದಿಲ್ಲ. ನೀವು ತಾನೇ ಎಷ್ಟಂತ ಕಂಟ್ರೋಲ್ ಮಾಡ್ತೀರಾ ಹೇಳಿ? ರೀ, ನಾಳೆ ಕರ್ಕೊಂಡೋಗಿ ಅತ್ತೆಯವ್ರನ್ನ ಹಲ್ಲು ಕೀಳಿಸ್ಕೊಂಡು ಬಂದ್ಬಿಡಿ, ಪಾಪ ನೋವು ತಿನ್ನೋಕ್ಕಾಗಲ್ಲ. ಅಯ್ಯೋ ಬೇಡ ಇರಪ್ಪ, ಇನ್ನೊಂದೆರಡು ದಿನ ನೋಡೋಣ, ನೋವು ಕಮ್ಮಿ ಆಗುತ್ತಾ. ಮಾತ್ರೆ ತೊಗೊಂಡಿದ್ದೀನಿ ಪೇಯ್ನ್ ಕಿಲ್ಲರು, ಯಾವಾಗ ಅವಾಗ ಕಮ್ಮಿ ಆಗುತ್ತೆ, ಮತ್ತೆ ಬರುತ್ತೆ ಮತ್ತೆ ಹೋಗುತ್ತೆ, ಮತ್ತೆ ಬರುತ್ತೆ ಮತ್ತೆ ಹೋಗುತ್ತೆ. ಅಯ್ಯೋ ಒಳ್ಳೆ ಗ್ರಾಚಾರ ನಂದು.
ಅಮ್ಮ, ಹಂಗೆ ಎದ್ರುಕೊಂಡು ಕೂತ್ಕೊಂಡ್ರೆ ಆಗುತ್ತೇನಮ್ಮ? ನಡಿ, ನಾಳೆ ಹೋಗೋಣ. ರೆಡಿ ಆಗ್ಬಿಟ್ಟು ಬೆಳಗ್ಗೆ ಹತ್ತು ಗಂಟೆಗೆ ಕರ್ಕೊಂಡೋಗಿ ಶಾಪ್ ಹತ್ರ ಅಲ್ಲಿ ಕೇಳಿಸ್ಬಿಟ್ಟು ಕರ್ಕೊಬಂದು ಮನೆಗೆ ಬಿಟ್ಬಿಟ್ಟು ನಾನು ಆಫೀಸಿಗೆ ಹೋಗ್ತೀನಿ ನಾಳೆ. ಲಕ್ಷ್ಮಿ, ನಾಳೆ ಖುಷಿ ನಾನು ನೀನೇ ಸ್ಕೂಲಿಗೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬಾ. ಅಮ್ಮನ್ನ ನಾನು ನಾಳೆ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತೀನಿ.
ಆಯ್ತು ರೀ, ನಾನು ಕರ್ಕೊಂಡು ಹೋಗ್ತೀನಿ ಬಿಡಿ. ಗಾಡಿ ಕೊಡಿಸಿದ್ದೀರಲ್ಲ ನನಗೆ, ಯಾಕೆ ಯೋಚನೆ ಮಾಡ್ತೀರಾ?
ಹಾಂ ಹಾಂ ಕರೆಕ್ಟ್ ಅಲ್ಲ? ಸರಿ ಸರಿ ಆಯಿತು, ನೀನೇ ಕರ್ಕೊಂಡು ಹೋಗು.
ಸರಿ ರೀ, ಹಾಗಿದ್ರೆ ನಾನು ಹೋಗಿ ಅಡುಗೆ ಮಾಡ್ತೀನಿ. ನೀವು ಆರಾಮಾಗಿ ಅದೇನು ನೋಡ್ತಿದ್ದೀರಾ ನೋಡಿ, ಪಲ್ಯ ಆದ ತಕ್ಷಣ ನಿಮಗೆ ತಂದು ಕೊಟ್ಬಿಡ್ತೀನಿ. ಹಾಗಂತ ಹೇಳ್ತಾ ಲಕ್ಷ್ಮಿ ಅಡುಗೆ ಮಾಡೋದಕ್ಕೆ ಅಂತ ಅಡುಗೆ ಮನೆಗೆ ಹೋಗ್ತಾಳೆ. ನಮ್ಮ ಖುಷಿ ತುಂಬ ಡೀಪ್ ಸ್ಟಡಿ ಮಾಡ್ತಿರ್ತಾಳೆ. ಹ್ಞೂ, ಇವತ್ತು ಯಾವ ಚಾಪ್ಟರ್ ಓದ್ಲಿ? ಹಾಂ, ಕೆಮಿಕಲ್ ರಿಯಾಕ್ಷನ್ ಓದೋಣ. Hydrogen plus chlorine is equal to hydrogen chloride. Answer H two plus C L two is equal to two H C L. Barium chloride plus aluminium sulphate is equal to barium sulphate. ಹಾಂ, plus aluminium chloride. Answer three B A C L two plus A L two bracket S O four bracket close three is equal to three B A S O four plus two A L two C L three. ಮಗಳು ಓದ್ಕೊಳ್ಳೋ ಟೈಮಲ್ಲಿ ಲಕ್ಷ್ಮಿ ಮಗಳಿಗೋಸ್ಕರ ಸೊಪ್ಪಿನ ಪಲ್ಯನ ತಗೊಂಡು ಬರ್ತಾಳೆ. Three B A C L two plus A L two. Khushi, ತಗೋ ಮಗಳೇ, ಸೊಪ್ಪಿನ ಪಲ್ಯ ಮಾಡಿದ್ದೀನಿ, ಬಸ್ಸಾರು ಮುದ್ದೆ ಮಾಡಿಟ್ಟಿದ್ದೀನಿ, ತಗೋ ಒಂಚೂರು ಸೊಪ್ಪಿನ ಪಲ್ಯ ತಿನ್ನು. ಬೇಡ ಅಮ್ಮ, ಏನೋ ಮಾಡ್ಕೊ ಬಂದೆ, ನಾನು ಆಮೇಲೆ ಊಟ ಮಾಡ್ತೀನಿ ಒಂದೇ ಸರಿ. ಇಲ್ಲ ಖುಷಿ, ಹೊಟ್ಟೆ ಹಸ್ವಾಗ್ತಿರುತ್ತೆ, ಸ್ವಲ್ಪ ಅವಾಗವಾಗ ಏನಾದ್ರು ತಿಂತಾ ಇರು, ತಗೋ ಸೊಪ್ಪಿನ ಪಲ್ಯ ತಿನ್ನು, ಒಳ್ಳೇದು. ಆಮೇಲೆ ಇನ್ನೂ ತಿನ್ನುವಂತೆ ತಗೋ. ಹೇಗೆ ಓದ್ತಾ ಇದೀಯ ಮಗಳೇ? ಹ್ಞೂನಮ್ಮ, ನಾಳೆ ಸೈನ್ಸ್ ಇದೆ, ಅದಕ್ಕೆ ಸ್ವಲ್ಪ ಕೆಮಿಕಲ್ ರಿಯಾಕ್ಷನ್ ಎಲ್ಲ ಓದ್ತಾ ಇದ್ದೀನಿ. ಅದ್ರ ಫಾರ್ಮುಲಾ ಎಲ್ಲ ನೆನಪಲ್ಲಿ ಇಟ್ಕೋಬೇಕಲ್ಲ. ಹಾಂ ಮಗಳೇ, ಚೆನ್ನಾಗಿ ಓದಿ ಚೆನ್ನಾಗಿ ರಿಸಲ್ಟ್ ಬರಬೇಕು. ಅಪ್ಪ ನಿನಗೆ ಕಾಲೇಜಿಗೆ ಸೇರ್ಸಕ್ಕೆ ಆಲೆ ಒಂದು ಒಳ್ಳೆ ಕಾಲೇಜ್ ನೋಡಿಟ್ಟಿದಾರಂತೆ. ಇನ್ನು ಎರಡು ದಿನ ಎಕ್ಸಾಮ್ ಅಲ್ವಾ, ಎರಡು ದಿನ ಕಷ್ಟ ಬಿದ್ಬಿಡು. ಆಮೇಲೆ ಒಂದು ತಿಂಗಳು ನಿನಗೇನು ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿದಾರೆ ನಿಮ್ಮಪ್ಪ. ಆರಾಮಾಗಿ ತಿನ್ನು ಮಲ್ಗು, ತಿನ್ನು ಮಲ್ಗು, ಅಷ್ಟೇ ಆರಾಮಾಗಿದ್ಬಿಡು. <laughs> ಅಮ್ಮ, ತಿನ್ನು ಮಲ್ಗು ತಿನ್ನು ಮಲ್ಗು ಅಂತಂದ್ರೆ ಹಂಗಿರಕ್ಕಾಗತ್ತೇನಮ್ಮ? ಇಲ್ಲ, ನಾನು ರಜದಲ್ಲಿ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ಅದು ನೀವು ಪರ್ಮಿಷನ್ ಕೊಟ್ಟರೆ. ಆಯಿತು ಮಗಳೇ, ಏನು ಟ್ರಿಪ್ ಹೋಗ್ತಿದ್ದೀರಾ? ಒನ್ ಡೇ ಟ್ರಿಪ್ ಅಷ್ಟೇ ಅಮ್ಮ, ನಾವು ಟೂ ಡೇಸ್ ತ್ರೀ ಡೇಸ್ ಎಲ್ಲ ಹೋಗಲ್ಲ. ನೋಡೋಣ, ಒನ್ ಡೇ ಮಾಡೋಣ ಪ್ಲ್ಯಾನ್ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ಅವ್ರ ಮನೆಗಳೆಲ್ಲ ಕೇಳಬೇಕು, ಅವ್ರು ಒಪ್ಕೋಬೇಕು, ಅವ್ರ ಪೇರೆಂಟ್ಸ್ ಎಲ್ಲ, ಆಮೇಲೆ ಡಿಸೈಡ್ ಮಾಡೋಣ ಅಂದ್ಕೊಂಡಿದ್ದೀವಿ. ಹ್ಞೂ, ಎಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀರಾ? ನೋಡಬೇಕು ಅಮ್ಮ, ಎಕ್ಸಾಮ್ ಮುಗಿಲಿ, ಆಮೇಲೆ ಡಿಸೈಡ್ ಮಾಡ್ತೀವಿ. <laughs> ಸರಿ ಮಗಳೇ, ಆಯಿತು, ಆಮೇಲೆ ಹೋಗ್ಬಿಟ್ಟು ಬರೋರಂತೆ. ಒನ್ ಡೇಗೆಲ್ಲ ಅಪ್ಪ ಏನು ಅನ್ನಲ್ಲ, ಕಳಿಸ್ಕೊಡ್ತಾರೆ ಬಿಡು. ಸರಿ, ಪಲ್ಯ ಹಾರೋಗುತ್ತೆ, ಬಿಸಿ ಇರುವಾಗಲೇ ತಿನ್ಕೋ. ತಿನ್ಕೊಂಬಿಟ್ಟು ಆಮೇಲೆ ಓದ್ಕೋ. ಓದ್ತಾ ಕುತ್ಕೊಂಡ್ರೆ ನೀನು ತಿನ್ನೋದೇ ಮರ್ತ್ಬಿಡ್ತೀಯ. ಇನ್ನೊಂದು ಅರ್ಧ ಗಂಟೆ ಊಟಕ್ಕೆ ಬರುವಂತೆ. <laughs> ಸರಿ ಅಮ್ಮ, ನಿಮ್ಗೆ ಹೊಟ್ಟೆ ಹಸಿದ್ರೆ ನೀವು ಊಟ ಮಾಡ್ಕೊಳ್ಳಿ, ನಾನು ಮಾಡ್ತೀನಿ ಆಮೇಲೆ. ಬೇಡ ಮಗಳೇ, ನಿನ್ನನ್ನು ಬಿಟ್ಟು ನಾನು ಊಟ ಮಾಡ್ತೀನಾ? ಇಲ್ಲ, ನೀನು ತಿನ್ನು ತಿನ್ನು, ತಿಂದ್ಬಿಟ್ಟು ಓದ್ಕೋ. ಹಾಂ, ಹ್ಞೂ ಸರಿ ಅಮ್ಮ, ಆಯಿತು. ಬೇರೆ ಏನಾದರೂ ಬೇಕಾದರೆ ಕರಿ, ಅಡುಗೆ ಮನೆಯಲ್ಲೇ ಇರ್ತೀನಿ. ಹಾಂ ಸರಿನಮ್ಮ, ಆಯಿತು. ಮಗಳಿಗೆ ಪಲ್ಯ ಕೊಟ್ಟು ಒಂದೆರಡು ಮಾತಾಡಿ ಲಕ್ಷ್ಮಿ ಅಡುಗೆ ಮನೆ ಕಡೆಗೆ ಹೊರಡ್ತಾಳೆ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಯಾಕೆಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ತಾ ಇದ್ದೀವಿ, ಅದಕ್ಕೆ ಹಳೆ ವೀಡಿಯೋಸ್ನ ನೋಡ್ಕೊಂಡು ಬಂದರೆ ನಮ್ಮ ಫುಲ್ ಸ್ಟೋರಿ ನಿಮ್ಗೆ ಅರ್ಥ ಆಗುತ್ತೆ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಮಾಡೋಣ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.